ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಸಮಯ ಸಮ ಸಮಯಕ್ಕೆ ಊಟ ನಿದ್ರೆ ಮಾಡದಂತೆ ಡಿ ಡಿ ಕುಮಾರ್ ಸಾರ್ ಅವರು ಅಧಿಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಕ್ಕೆ ಅವರ ಶ್ರಮ ಇದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಅಲೆಮಾರಿಗಳು, ಅಲೆ ಅಲೆಮಾರಿಗಳಿಗೆ ನಾಗಮೋಹನ್ ದಾಸರನ್ನ ನೇಮಕ ಮಾಡಿದವರೇ ಸಿದ್ದರಾಮಯ್ಯ ಸರ್ಕಾರ. ಆಯೋಗ ರಚನೆ ಮಾಡಿ ಈ ಒಳ ಮೀಸಲಾತಿ ವಿಚಾರಗಳನ್ನು ತನಿಖೆ ಮಾಡಬೇಕು, ಈ ಸಮುದಾಯಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಬೇಕಂತ ಮಾಡಿರೋರೇ ಸಿದ್ದರಾಮಯ್ಯ ಅವರು. ಅದರಲ್ಲಿ ಕಡುಬಡು ಜಾತಿಗಳಂದ್ರೆ ನಾವು ಅಲೆಮಾರಿಗಳು. ನಾಗಮೋಹನ್ ದಾಸ್ ಆಯೋಗದಲ್ಲಿ ಅವ್ರು ಹೇಳ್ತಾರೆ ಒಂದು ಪರ್ಸೆಂಟ್ ಮೀಸಲಾತಿ ಅಲೆಮಾರಿಗಳಿಗೆ ಇರಬೇಕಂತ ಹೇಳಿ. ಆದರೆ ಅದು ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡೋ ಥರ ತೋರಿಸಿ ವಾಪಸ್ ಕಿತ್ಕೊಂಡು ನಮ್ಮ ಮಕ್ಕಳ ಹೊಟ್ಟೆ ಮೇಲೆ ಹೊಡೆದವ್ರೆ. ಇದು ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಗಳ ಮಾಡ್ತಿರೋ ಕೆಲಸಗಳು. ಬಲ್ಯಾಡರು ಮೇಲೆ ಜಾತಿಯವರೆಗೂ ಮೇಲ್ಜಾತಿಯವರಿಗೆ ಆಯೋಗಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅಲೆಮಾರಿಗಳಿಗೆ ಒಂದು ಆಯೋಗ ರಚನೆ ಮಾಡಿ ಅಂತ ನಾವು ಹಲವು ಬಾರಿ ಮನವಿಗಳು ಕೊಟ್ಟರು ನೀವು ಕೋರ್ಟಲ್ಲಿ ಹೋಗಿ ಅಂತಾರೆ. ಎಷ್ಟು ದುರಂತ ನಮ್ದು. ನಮ್ಮ ಪರಿಸ್ಥಿತಿಗಳು ನಾವು ಎಲ್ಲಿದ್ದೀವಿ, ನಮಗೆ ಧ್ವನಿ ಇಲ್ಲದ ಜನ ಅಲೆಮಾರಿಗಳು. ಇವತ್ತು ಟೆಂಟ್ ಮೂಲೆಯಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ನಾವು ಒಂದು ಆಧಾರ್ ಕಾರ್ಡ್, ಒಂದು ರೇಷನ್ ಕಾರ್ಡ್, ಒಂದು ಸರ್ಟಿಫಿಕೇಟ್ ಇಲ್ಲದೆ ನಮ್ಮ ಜೀವನಗಳು ನಡೀತಾ ಇದೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಗಳನ್ನು ಕಿತ್ಕೊಳ್ತಾ ಇದೆ, ನಮ್ಮ ಮಕ್ಕಳ ತಟ್ಟೆಗೆ ಹಾಕಿರೋ ಅನ್ನನ ಕಿತ್ಕೊಂಡಿದೆ. ನಾವು ಸಣ್ಣ ಸಮುದಾಯ, ನಾವು ಕೋರ್ಟ್ಗೆ ಅಲಿಯೋಕ್ಕಾಗುತ್ತಾ? ಅವರು ಸರ್ಕಾರದಿಂದ ದೊಡ್ಡ ದೊಡ್ಡ ಲಾಯರ್ಗಳನ್ನು, ಇದು ನಮಗೆ ತುಂಬಾ ಆತಂಕ. ಇಂಥವರು ಈ ಸರ್ಕಾರದಲ್ಲಿ ಮುಂದುವರಿಯಿದ್ರೆ ಮತ್ತೆ ನಮ್ಮಂಥವ್ರ ಪರಿಸ್ಥಿತಿ ಏನಿರುತ್ತೆ? ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳೋದೇ, ನನ್ನ ಮನವಿ ಏನಂದ್ರೆ, ಇಂಥವರು ಸಿದ್ದರಾಮಯ್ಯ ಮುಂದೆ ಹೊರಿಬಾರ್ದು. D K D K Shivakumar sir ಮುಂದೆ ಹೊರದ್ರೆ ಅವರ ಜೊತೆಯಲ್ಲಿ ನಮ್ಮ ಅಲೆಮಾರಿಗಳು ಒಕ್ಕೂಟದಿಂದ ನಾವು ಮಾತಾಡಿದ್ದೀವಿ, ಸರ್ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ನಮಗೆ ನ್ಯಾಯ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳಾಗಿ ಡಿ ಕೆ ಶಿವಕುಮಾರ್ ಆದರೆ ನಮ್ಮ ನೋವುಗಳನ್ನು, ನಮ್ಮ ಏನು ಅಲೆಮಾರಿಗಳ ಕೊರತೆಗಳನ್ನು ಅವರು ಮುಂದಿನ ದಿನಗಳಲ್ಲಿ ಸರಿ ಮಾಡ್ತಾರಂತ ಹೇಳಿ ನಮಗೆ ವಿಶ್ವಾಸ ಇದೆ. ಹಾಗಾಗಿ ಏನು ನಾವು ಅಲೆಮಾರಿಗಳು ನಲವತ್ತು ನಲವತ್ತೊಂಬತ್ತು ಜಾತಿಗಳಿದ್ದೀವಿ. ನಾವು ನಲವತ್ತೊಂಬತ್ತು ಜಾತಿಗಳು ಎಲ್ಲ ಸೇರಿ ನೈತಿಕ ಬೆಂಬಲವನ್ನು ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ಕೊಡ್ತಾ ಇದ್ದೀವಿ. ಅವರು ಮುಖ್ಯಮಂತ್ರಿ ಆಗ್ಬೇಕನ್ನೋದೇ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ನಾಲ್ಕೈದು ಸತಿ ಅವ್ರಿಗೆ ಭೇಟಿ ಮಾಡಿ ನಾವು ಕೊಟ್ಟಿದ್ದೀವಿ. ಎಲ್ಲ ನಲ್ವತ್ತೊಂಬತ್ತು ಜಾತಿನೂ ಹೋಗಿ ಅವ್ರು ಸೇರಿ ನಾವು ಎಲ್ಲ ಕೇಳಿದ್ರೆ ಕೇಳಿದ್ರೆ ಇನ್ನ ತನಕ ಅವರು ನಮಗೆಲ್ಲ ಏನೂ ಪರಿಗಣಿಸಲಿಲ್ಲ, ಅವ್ರು ನಮಗೆಲ್ಲ ರೆಸ್ಪಾನ್ಸೇ ಕೊಟ್ಟಿಲ್ಲ ಇವತ್ತು ಗಂಟಾನು. ನಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ದು ತುಂಬ ಎಲ್ಲ ತೊಂದರೆ ಆಗ್ತಾಯಿದೆ, ತೊಂದ ತುಂಬ. ಇದರಿಂದ ಇವಾಗೇನು ಗಲಾಟೆ ನಡೀತಾ ಇದೆ ಇಬ್ಬರಿಂದ, ನಾನು ಸಿ ಎಂ ನೀನು ಸಿ ಎಂ ಅಂತ. ನೋಡಿ, ಇವಾಗ ಡಿ ಕೆ ಶಿವಕುಮಾರು ಎಷ್ಟು ಕೆಲಸ ಮಾಡಿದಾರಂದರೆ ಪಾರ್ಟಿಗೆ ಐವತ್ತೊಂದು ಐವತ್ತೆರಡು ವರ್ಷದಿಂದಾನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ವಿದ್ಯಾರ್ಥಿ ಕಾಂಗ್ರೆಸ್ಸಿಂದನೂ ಅವರು ದುಡ್ಕೊ ಬಂದಿರ್ ಬರ್ತಾ ಇದ್ದಾರೆ. ಅವರು ತುಂಬ ಶ್ರಮ ಪಟ್ಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ. ನೋಡಿ, ಕಳ ಇಪ್ಪತ್ತ್ಮೂರು ಎಲೆಕ್ ಇಪ್ಪತ್ತ್ಮೂರನೇ ಎಲೆಕ್ಷನ್ ಟೈಮ್ನಲ್ಲಿ, ಎಮ್ ಎಲ್ ಎ ಎಲೆಕ್ಷನ್ ಟೈಮ್ನಲ್ಲಿ ನಮ್ಮ ಅಲೆಮಾರಿಗಳಿಗೆಲ್ಲ ಅವರು ಒಂದು ಒಂದು ಆದೇಶ ಕೊಟ್ಟಿದ್ದರು, ನೀವೆಲ್ಲ ಸೇರಿ ನಮಗೆಲ್ಲ ಸಪೋರ್ಟ್ ಮಾಡಿ ಅಂತ ನಮಗೆಲ್ಲ ಇದು ಮಾಡಿದರು. ನಾವೆಲ್ಲ ಕಡೆನೂ ಇಪ್ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಕ್ಕೂ ನಾವು ಹೋಗ್ಬಿಟ್ಟು ಎಲ್ಲ ಕೆಲಸ ಮಾಡಿದ್ವಿ. ಅಲೆಮಾರಿಗಳು ಹಂಡ್ರೆಡ್ ಪರ್ಸೆಂಟ್ ವೋಟ್ ಹಾಕಿದ ಮೇಲೆ ಅವರು ಇವಾಗ ನೂರ ಮೂವತ್ತ್ನಾಲ್ಕು ಸೀಟ್ ಬಂದಿರೋದು, ಸರ್ಕಾರ ನಡೀತಾ ಇರೋದು. ಅಲೆಮಾರಿಗಳಿಗೆ ಇವರು ಕಡೆಗಣಿಸ್ತಾರಂದ್ರೆ ನಾವೆಲ್ಲ ಎಲ್ಲೋಗ್ಬೇಕು? ನಾವು ಎಷ್ಟೊತ್ತಿ ನಿಮಗೆ ಮನವಿ ಮಾಡಿದ್ವಿ, ಸಿ ಎಂ ಅವ್ರಿಗೆ ಮನವಿ ಮಾಡಿದ್ವಿ. ಏನು ಡೆಪ್ಟಿ ಸಿ ಎಂ ಅವ್ರ ಹತ್ರ ಏನು ಇರ್ತೈತೆ, ಪವರ್ ಏನಿರಲ್ಲ, ಸಿ ಎಂ ಹತ್ರನೇ ಪವರ್, ಸಿ ಎಮ್ ಎ ಮಾಡಬೇಕು. ಅದಕ್ಕೆ ನೀವು ನಾವು ಎಷ್ಟು ಇದು ಮಾಡಿದ್ರೆ ಇವಾಗ D K Shivakumar C M ಆದರೆ ಹಂಡ್ರೆಡ್ ಪರ್ಸೆಂಟ್ ಅಲೆಮಾರಿಗಳಿಗೆ ಒಳ್ಳೇದಾಗುತ್ತೆ. ನಮ್ಮದು ಒಂದು ಆಗ್ರಹ ಇದು ಎ I C C ಅಧ್ಯಕ್ಷರಿಗೆ ಮತ್ತು.